ಮಹಿಳೆಯರಿಗೆ ಬಸ್ ಫ್ರೀ ಅಂದ ತಕ್ಷಣ ಆಧಾರ್ ಕಾರ್ಡ್ ಹಿಡ್ಕೊಂಡು ಪ್ರಯಾಣ ಬೆಳೆಸೋ ಹೆಣ್ಮಕ್ಳು ಇತ್ತ ಕಡೆ ಲಕ್ಷ ಕೊಟ್ಟು ಕೇಳುವಂತ ಘಟನೆ ಹೇಳ್ತೀವಿ ಕೇಳಿ. ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ನಗರದಿಂದ ಹೊಸರಿತ್ತಿ ಗ್ರಾಮಕ್ಕೆ ಪ್ರಯಾಣಿಸುತ್ತಿದ್ದ 3 ಜನ ಮಹಿಳೆಯರ ಚಿನ್ನದ ತಾಳಿ ಹಾಗೂ ತಾಳಿಗುಂಡುಗಳನ್ನು ಕಳ್ಳತನ ಮಾಡಲಾಗಿರುವ ಘಟನೆ ಲಕ್ಷ್ಮೇಶ್ವರ ಪಟ್ಟಣದಲ್ಲಿ ಇತ್ತೀಚೆಗೆ ಜರುಗಿದೆ. ಬಸ್ ಗದ್ದಲ ಇರುವುದನ್ನು ಗಮನಿಸಿದ ಖದೀಮರು ತಮ್ಮ ಕೈಚಳಕ ತೋರಿದ್ದಾರೆ. ಇದರಿಂದ ತಾಳಿ ಕಳೆದುಕೊಂಡ ಸಿದ್ದಾಪುರ ಗ್ರಾಮದ ನೇತ್ರಾವತಿ ಮಠದ ರತ್ನವ್ವ ಕುರಿ ಮತ್ತು ಶಿಗ್ಲಿ ಗ್ರಾಮದ ಸೌಮ್ಯ ನರೇಗಲ್ ವ್ಯಥೆ ಪಡುವಂತಾಗಿದೆ. ಕಳ್ಳರು ತಾಳಿ ಎಗರಿಸಿದನ್ನ ತಿಳಿದ ಮಹಿಳೆಯರು ಬಾಯ್ ಬಾಯ್ ಬಡಿದುಕೊಂಡು ಅಳಲು ಪ್ರಾರಂಭಿಸಿದ್ದಾರೆ. ಪೊಲೀಸರಿಗೆ ಮಾಹಿತಿ ತಿಳಿದ ತಕ್ಷಣ ಲಕ್ಷ್ಮೇಶ್ವರದ ಪ್ರವಾಸಿ ಮಂದಿರ ಹತ್ತಿರ ಬಸ್ ನಿಲ್ಲಿಸಿ ಬಸ್ನಲ್ಲಿದ್ದವರಿಗೆ ಪರಿಶೀಲನೆ ಮಾಡಿದ್ದಾರೆ. ತಾಳಿಯಲ್ಲಿನ ಗುಂಡು ಬಸ್ನಲ್ಲಿ ಸಿಕ್ಕಿದೆ ಎನ್ನಲಾಗಿದ್ದು, ಲಕ್ಷ್ಮೇಶ್ವರ ಪೊಲೀಸ್ ಠಾಣೆಯಲ್ಲಿ ಈ ಪ್ರಕರಣ ದಾಖಲಾಗಿದೆ. ಈ ಘಟನೆಯಿಂದಾದರೂ ಬಸ್ನಲ್ಲಿ ಸಂಚರಿಸುವ ಮಹಿಳೆಯರು ಎಚ್ಚರದಿಂದ ಇರಬೇಕು ಅಂತಾರೆ ಪ್ರಜ್ಞಾವಂತರು. RISE OF NEWS, Lakshmeshwar.
ಹೇಳ್ತೇವೆ ಅಂತ ಹೇಳ್ತೇವೆ.